ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂಆರ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳು ನೋಡೋಣ.
ಐನೂರ ಐನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಎಪ್ಪತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಹತ್ತು ಹತ್ತು ಮೂವತ್ತು ಐನೂರ ಮೂವತ್ತು ಐನೂರ ಮೂವತ್ತು ರೂಪಾಯಿ. ನಾನೂರ ಐವತ್ತು ಐನೂರ ಐನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಎಪ್ಪತ್ತು ಹದಿನೈದು ತೊಂಬತ್ತು ತೊಂಬತ್ತೈದು ಆರ್ನೂರು ಆರ್ನೂರ ಐದು ಆರ್ನೂರ ಹತ್ತು ಹದಿನೈದು ಆರ್ನೂರ ಹದಿನಾರು ಇಪ್ಪತ್ತು ಆರ್ನೂರ ಇಪ್ಪತ್ತು ರೂಪಾಯಿ. ಬಿಡ ಐನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಎಪ್ಪತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಹತ್ತು ಹದಿನೈದು ಹದಿನೈದು ಐನೂರ ಮೂವತ್ತು ಮೂವತ್ತೈದು ನಲ್ವತ್ತು ಐನೂರ ನಲ್ವತ್ತು ಐನೂರ ನಲ್ವತ್ತು ರೂಪಾಯಿ. ನಾನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಹತ್ತು ಹತ್ತು ಮೂವತ್ತು ನಲ್ವತ್ತು ಐವತ್ತು ಐನೂರ ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಐನೂರ ಎಂಬತ್ತೈದು ಐನೂರ ಎಂಬತ್ತಾರು ತೊಂಬತ್ತು ಐನೂರ ತೊಂಬತ್ತೈದು ತೊಂಬತ್ತಾರು ರೂಪಾಯಿ. ನಾನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ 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 ಐದು ಐನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಐವತ್ತೈದು ಐನೂರ ಐವತ್ತೈದು ಐನೂರ ಐವತ್ತೈದು ಅರವತ್ತು ಐನೂರ ಅರವತ್ತು ರೂಪಾಯಿ. ಐವತ್ತು ಐನೂರ ಐನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಆರ್ನೂರು ಆರ್ನೂರ ಐದು ಆರ್ನೂರ ಹತ್ತು ಹದಿನೈದು ಇಪ್ಪತ್ತು ಆರ್ನೂರ ಇಪ್ಪತ್ತೈದು ಮೂವತ್ತು ಆರ್ನೂರ ಮೂವತ್ತೈದು ನಲ್ವತ್ತು ಆರ್ನೂರ ನಲ್ವತ್ತು ರೂಪಾಯಿ. ಮೂವತ್ತೈದು ಆರ್ನೂರ ನಲವತ್ತು ನಾನ್ನೂರ ನಲವತ್ತೈದು ಆರ್ನೂರ ನಲವತ್ತೈದು ಆರ್ನೂರ ನಲವತ್ತೈದು ಆರ್ನೂರ ನಲವತ್ತೈದು ಆರ್ನೂರ ನಲವತ್ತೈದು ರೂಪಾಯಿ. ಆರ್ನೂರ ಐದು ಆರ್ನೂರ ಹತ್ತು ಹದಿನೈದು ಆರ್ನೂರ ಹದಿನಾರು ಆರ್ನೂರ ಹದಿನಾರು ನಾನೂರ ನಾನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಹತ್ತು ಹತ್ತು ಹದಿನೈದು ಇಪ್ಪತ್ತಾರು ಮೂವತ್ತು ಐನೂರ ಮೂವತ್ತೈದು ನಲ್ವತ್ತು ಅರವತ್ತೈದು ಐವತ್ತು ಐವತ್ತೈದು ಅರವತ್ತು ಐನೂರ ಅರವತ್ತು ಅರವತ್ತೈದು ಅರವತ್ತಾರು ಐನೂರ ಅರವತ್ತಾರು ರೂಪಾಯಿ. ಐವತ್ತು ನಾನೂರು ನಾನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಐದು ಐನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಸರಿ ಆರ್ನೂರು ಆರ್ನೂರ ಐದು ಹತ್ತು ಆರ್ನೂರ ಹತ್ತು ರೂಪಾಯಿ. ಐನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ತೊಂಬತ್ತು ಸರಿ ಆರ್ನೂರು ರೂಪಾಯಿ. ನಲವತ್ತು ಐವತ್ತೈದು ನಲವತ್ತಾರು ಐವತ್ತು ಐನೂರ ಐವತ್ತೊಂದು ಐವತ್ತೈದು ಐವತ್ತಾರು ಅರವತ್ತು ಐನೂರ ಅರವತ್ತೈದು ಎಪ್ಪತ್ತು ಐನೂರ ಎಪ್ಪತ್ತು ರೂಪಾಯಿ. ಐನೂರ ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ಐನೂರ ನಲವತ್ತೈದು ನಲವತ್ತಾರು ಐವತ್ತು ಐನೂರ ಐವತ್ತೈದು ಅರವತ್ತು ಐನೂರ ಅರವತ್ತೈದು ಐನೂರ ಅರವತ್ತೈದು ಐನೂರ ಅರವತ್ತೈದು ರೂಪಾಯಿ.
ರಾತ್ರಿ ತುಂಬಾ ಕರೆಂಟ್ ಹೊಟ್ಟೋಗಿತ್ತಂತೆ.
ಏಳ್ನೂರ ಮೂವತ್ತೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ ತೊಂಬತ್ತೈದು ಸರಿಗ ಎಂಟುನೂರು ರೂಪಾಯಿ ಗುಂಡೂರಾವ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ ideanews ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ idea Manju ideanews kolar.